ಓಕೆ, ಈ ಸ್ಟೇಟ್ ಗೌರ್ಮೆಂಟ್ ವಿರುದ್ಧ ಆ್ಯಂಟಿ ಇನ್ಕಂಬನ್ಸಿ ಇದೆ, ಆಡಳಿತ ವಿರೋಧಿ ಅಲೆ ಇದೆ ಅಂತ ನಿಮ್ಮವರು ಮಾತಾಡ್ತಾರೆ. ಅದರ ಲಾಭ ಮಾಡ್ಕೊಳ್ಳೋ ಸ್ಥಿತಿಯಲ್ಲಿ ಇದೆಯಾ? ನೀವೇ ಒಡೆದು ಬಣಗಳಾಗಿರುವಾಗ, ಒಬ್ಬರು ಇನ್ನೊಂದು ಪಕ್ಷನೇ ಕಟ್ತೀನಿ ಅಂತ ಹೋಗ್ತಿರುವಾಗ ಇದ್ಯಾವ ಸರಿ ಹೋಗೋದು ಯಾವಾಗ ಅಂತ?
ನೋಡಿ, ಸಿದ್ದರಾಮಯ್ಯನವರು ಮೊದಲನೇ ಸಾರಿ 2013ರಲ್ಲಿ ಮುಖ್ಯಮಂತ್ರಿ ಆದರು. Thanks to BJP. Karnataka ಜನ ಅವ್ರ ಅಪ್ಪನಾಣೆ ಅವ್ರು ಗೆಲ್ಲಿಸ್ತಾ ಇರಲಿಲ್ಲ ಈ ಕಾಂಗ್ರೆಸ್ಸನ್ನು.
ಮೆಮೋರ್
ಆವತ್ತು BJP, KJP, BSR ಮೂರು ಪಾರ್ಟಿಯಾಗಿ ಹೊಡೆದೋಯ್ತು. BJP ಮತ್ತು KJP ಎರಡರದ್ದು ವೋಟ್ ಶೇರು ಯಾವ್ಯಾವ ಕ್ಷೇತ್ರದಲ್ಲಿ BJPಗೆ ಡ್ಯಾಮೇಜ್ ಆಯಿತು, ಅಲ್ಲಿ KJP ಎಷ್ಟು ವೋಟ್ ತೊಗೊಳ್ತೋ ಆ್ಯಡ್ ಮಾಡಿದರೆ 93 ಸೀಟ್ ಬರೋದು. ಅದನ್ನು BSR ಅವರು 4-5 ಸೀಟ್ ತೊಗೊಂಡ್ರು. ಅವಾಗ ಅವ್ರನ್ನೂ ಸೇರಿಸ್ಕೊಂಡು ಅವ್ರು ಡ್ಯಾಮೇಜ್ ಮಾಡಿದ ಲೆಕ್ಕ ಹಾಕೊಂಡ್ರೆ ನಾವು ಮೆಜಾರಿಟಿಗೆ ಮತ್ತೆ 2013ರಲ್ಲಿ ಬರ್ತಾಯಿದ್ದು. ಆಯಿತು, ಈಗ 2023ಕ್ಕೆ ಬಂದು 23ರಲ್ಲಿ ಈ ಕಾಂಗ್ರೆಸ್ ಅವರು ತಮಟೆ ಹೊಡೆದ್ರು ಹೊಡೆದ್ರು, ಈ ಬಿಟ್ಕಾಯಿನು ಹಗರಣ 40% ಎಲ್ಲ ಇದು ಮಾಡಿರೋ ನಮ್ಮ ಒಳಗಡೆನ ಒಡಕಿಂದಾಗಿ ಮತ್ತೊಂದು ಸರಿ ಸಿದ್ದರಾಮಯ್ಯನವರು
ಅಲ್ಲಿ ನೀವು ತಮಟೆ ಹೊಡೆದಿದ್ದು ಅಂತೀರಿ, ನಾವು ಒಬ್ಬ ಪತ್ರಕರ್ತನಾಗಿ ಒಳ್ಳೆ ಪೊಲಿಟಿಕಲ್ ಸ್ಟ್ರಾಟಜಿ ಮಾಡಿದ್ರು ಅಂತ ನಮಗನ್ಸುತ್ತೆ.
ಹಾಂ ಒಂದು 100% ಅಲ್ಲ, Brilliant strategy, brilliant strategy.
ಒಳ್ಳೆ ಪೊಲಿಟಿಕಲ್ ಸ್ಟ್ರಾಟಜಿ. ಹೌದು ಹೌದು ಹೌದು.
ಇವತ್ತು ಕಾಂಗ್ರೆಸ್ಸಲ್ಲಿ ನಿಮಗೆ ಏನಾಗಿದೆ ಅಂತಂದರೆ ಕೆಲಸ ಮಾಡದೇ ಇದ್ರೂ ಕೂಡ ಬೊಬ್ಬೆ ಅವ್ರದ್ದೇ ಜಾಸ್ತಿ. ನೀವು ನೋಡಿ, ಅವ್ರು ಬಂದಾದ ನಂತರ ಒಂದೊಂದು ಡಿಪಾರ್ಟ್ಮೆಂಟಿಗೆ ಒಂದೊಂದು ಏಜೆನ್ಸಿನ ಹೈಯರ್ ಮಾಡಿಬಿಟ್ಟಿದ್ದಾರೆ. ಅವ್ರು ಹೈಯರ್ ಮಾಡಿಬಿಟ್ಟು ಅವ್ರಿಗೆ ತಿಂಗಳ ಕೋಟಿ ಕೋಟಿ ಪಗಾರ ಕೊಟ್ಬಿಟ್ಟು ಬರೀ ಪಬ್ಲಿಕ್ ರಿಲೇಷನ್ನ ಮೇಂಟೈನ್ ಮಾಡೋದು, ಸೋಷಿಯಲ್ ಮೀಡ್ಯಾದಲ್ಲಿ ಆಕ್ಯುಪೈ ಮಾಡೋದು. ನಿಮಗೆ ಅವರದಲ್ಲಿ ಆಟೋಸ್ಪಿಯರ್ ಅಂತ ಒಂದಿದೆ, ಆ ನಂತರ ಇನ್ಕ್ಲೂಸಿವ್ ಮೈಂಡ್ಸ್ ಅಂತ ಒಂದಿದೆ, ಆ ನಂತರ ಇನ್ನೊಂದು ಯಾವುದೋ ಒಂದು ಸುಮಾರು ಏಜೆನ್ಸಿಗಳೆಲ್ಲ ಇದೆ. ಅವು ಇವೆಲ್ಲರನ್ನು ಜೊತೆಗೆ ಸೇರಿಕೊಂಡು ಬರೀ ಪ್ರತಿನಿತ್ಯ ಕ್ಯಾಂಪೇನೆ. ಅಧಿಕಾರದಲ್ಲಿ ಇಲ್ಲದೇ ಇದ್ದಾಗಲೂ ಆರೋಪ, ಅಧಿಕಾರಕ್ಕೆ ಬಂದ ಮೇಲೂ ಆರೋಪ. ಅವರು ನಿಜವಾಗ್ಲೂ ಹೇಳ್ತೀನಿ, ಬ್ರಿಲಿಯಂಟಾಗಿ ಪಾಲಿಟಿಕ್ಸ್ ಮಾಡ್ತಾರೆ. ಪಾಲಿಟಿಕ್ಸ್ ಮಾಡೋದ್ರಲ್ಲಿ ಕಾಂಗ್ರೆಸ್ಸು. ಆದರೆ BJPಯವರು ಒಂದಾದ್ರೆ ಬಿಟ್ರು, ಆದರೆ ರಾಜ್ಯದ ಜನ ಮಾತ್ರ ಒಂದಾಗಿದ್ದಾರೆ, ಇವ್ರನ್ನ ತೀರಿಸ್ಬೇಕು ಅಂತ ಹೇಳ್ಬಿಟ್ಟು. ಆದರೆ ಅವ್ರನ್ನ ತೀರಿಸ್ಬೇಕಾದ್ರೆ ನಮ್ಮನ್ನು ತಗೊಂಡು ಕೂರ್ಸೋದಕ್ಕೆ ನಾವು ಸಿದ್ಧವಾಗಿದ್ದೀವಿ, ನಮ್ಮ ಹತ್ರ ಆ ಯೋಗ್ಯತೆ ಇದೆ ಅನ್ನೋದನ್ನು ನಾವು BJPಯವರು ಪ್ರೂವ್ ಮಾಡ್ಕೋಬೇಕು.
ಎಸ್, ಅಲ್ಲ ಇದೆಯಾ ಅನ್ನೋ ಪ್ರಶ್ನೆ ಜನರಿಗಿದೆ. ಓಕೆ, ನಿಮ್ಮ ರೀಡಿಂಗ್ ಪ್ರಕಾರ ಸ್ಟೇಟ್ ಪಾಲಿಟಿಕ್ಸ್ ಯಾವ ಕಡೆ ಹೋಗ್ತಾ ಇದೆ?
ನನಗೀಗ ಸ್ಟೇಟ್ ಪಾಲಿಟಿಕ್ಸ್
ನವೆಂಬರ್ ಕ್ರಾಂತಿ ಅಂತೆ, ಡಿಸೆಂಬರ್ ಕ್ರಾಂತಿ ಅಂತೆ, ಕ್ಯಾಬಿನೆಟ್ ಪುನರ್ರಚನೆ ಆಗುತ್ತಾ, ಮುಖ್ಯಮಂತ್ರಿ ಬದಲಾವಣೆ ಆಗುತ್ತಾ, ಡಿಸ್ಕಷನ್ ನಡೀತಾ ಇದೆ. ನಿಮ್ಮದು ಒಂದು ರೀಡಿಂಗ್ ಇರುತ್ತಲ್ಲ.
ಇದೊಂಥರ ಈ ಕರ್ನಾಟಕ ಸರ್ಕಾರ ಹೆಂಗಾಗಿದೆ ಅಂತಂದರೆ ಇದೊಂಥರ ಸತ್ತ ಹೆಣ.